ಎಲ್ಲರಿಗೂ ನಮಸ್ಕಾರ. OILY SKIN ಕಡಿಮೆ ಮಾಡುವ ಸಲುವಾಗಿ, OILY SKIN ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು ಚಮಚ ಅಕ್ಕಿ ಹಿಟ್ಟಿನ ಪೌಡರ್ನ ತಗೊಂಡು, ಒಂದು ಚಮಚ ಅಕ್ಕಿ ಹಿಟ್ಟಿನ ಪೌಡರ್ನ ತಗೊಂಡು ಒಂದು ಬೌಲ್ನಲ್ಲಿ ನೆನೆಸಲು ಬಿಡಿ. ನೆನೆದ ನಂತರ ಅರ್ಧ ತಾಸಿನ ನಂತರ ಚೆನ್ನಾಗಿ ನೆನೆದಿರುತ್ತೆ. ಚೆನ್ನಾಗಿ ನೆನೆದ ನಂತರ ಆ ಅಕ್ಕಿ ಹಿಟ್ಟಿನ ಪೌಡರ್ನ ನಮ್ಮ ಮುಖದ ಮೇಲೆ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಥಿನ್ ಲೇಯರ್ ಚೆನ್ನಾಗಿ ಅಪ್ಲೈ ಮಾಡಿ. ಎಲ್ಲಾ ಕಡೆಯಿಂದ ನಾವು ಫೋರ್ ಹೆಡ್ ಆಗಿ ನೋಸ್ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ನಾವು ಅರ್ಧ ತಾಸು ಬಿಟ್ಕೊಡಿ. ಚೆನ್ನಾಗಿ ಅಕ್ಕಿ ಹಿಟ್ಟಿನ ಪೌಡರ್ನ ಪೇಸ್ಟ್ ಅನ್ನ, ಆ ಪೇಸ್ಟ್ ಅನ್ನ ಥಿನ್ ಲೇಯರ್ ಆಗಿ ಎಲ್ಲಾ ಕಡೆ ಮುಖದ ಮೇಲೆ ತುಂಬಾ ಎಲ್ಲಾ ಕಡೆ ಚೆನ್ನಾಗಿ ಹಚ್ಚಿ. ನಿಮಗೆ ಫುಲ್ ಎಲ್ಲಾ ಕಡೆ ಥಿನ್ ಆಗಿ ಚೆನ್ನಾಗಿ ಚೆನ್ನಾಗಿ ರಬ್ ಮಾಡಿ, ಜೆಂಟಲ್ ಆಗಿ ಚೆನ್ನಾಗಿ ರಬ್ ಮಾಡ್ಕೊಂಡು ಎಲ್ಲಾ ಕಡೆ ಚೆನ್ನಾಗಿ ಹಚ್ಚಿ ನೀವು ಅರ್ಧ ತಾಸು ಬಿಟ್ಕೊಡಿ. ಅರ್ಧ ತಾಸಿನ ನಂತರ ತಣ್ಣೀರಿಂದ ಮುಖ ತೊಳಿತಾ ಬನ್ನಿ. ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಮಾಡುತ್ತಾ ಬಂದಲ್ಲಿ 21 ದಿವಸದಿಂದ ಒಂದು ತಿಂಗಳವರೆಗೂ ಮಾಡುತ್ತಾ ಬಂದಲ್ಲಿ ನಿಮ್ಮ OILY SKIN ಸಂಪೂರ್ಣ ಹೊರಟೋಗುತ್ತೆ. ನಿಮ್ಗೆ ಫುಲ್ ಆಯಿಲಿ ಆಯಿಲಿ ಇರುತ್ತೆ ಅಲ್ಲ, ಆಯಿಲಿ ಆಯಿಲಿ ಸ್ಕಿನ್ ಸಂಪೂರ್ಣ ಹೊರಟೋಗುತ್ತೆ. ಮತ್ತು ನಿಮ್ಮ ಮುಖದ ಮೊಡವೆಗಳು ಏನೋ OILY SKIN ಇಂದ ಹೊರಗೆ ಬರ್ತದಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. OILY SKIN ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ಪಿಂಪಲ್ಸ್ ಕೂಡ ಆಗೋದಿಲ್ಲ. ಮತ್ತು ಪಿಂಪಲ್ಸ್ ಆಗಿ ನಿಮ್ಗೆ ಪೇನ್ ಆಗೋದು ಮತ್ತು ಪಿಂಪಲ್ಸ್ನ ಮಾರ್ಕ್ ಆಗೋದು, ನಿಮ್ಮ ಮುಖದ ಮೇಲೆ ಟ್ಯಾನ್ ಆಗೋದು, ಆಯಿಲಿ ಫುಲ್ ಆಯಿಲಿ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಮ ಸ್ಕಿನ್ ಅನ್ನ ಯಾವುದೇ ರೀತಿಯಿಂದ ಆಯಿಲ್ ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟಿನ ಪೌಡರ್ನ ಪೇಸ್ಟ್ ಅನ್ನ ನಮ್ಮ ಮುಖದ ಮೇಲೆ ಮುಂಜಾನೆ ಹಾಗೂ ಸಾಯಂಕಾಲ 2 times 21 days to 30 days ನಾವು ಅಪ್ಲೈ ಮಾಡೋದ್ರಿಂದ OILY SKIN ಸಂಪೂರ್ಣ ಹೊರಟೋಗುತ್ತೆ ಮತ್ತು ಪಿಂಪಲ್ಸ್ ಕೂಡ ಆಗೋದಿಲ್ಲ. ಮತ್ತು ಪಿಂಪಲ್ಸ್ ಹೊಸ ಹೊಸ ಯಾವ್ದು ಕೂಡ ಆಗೋದಿಲ್ಲ, ಮಾರ್ಕ್ ಕೂಡ ಹೊರಟೋಗುತ್ತೆ. ಹಾಗಾಗಿ OILY SKIN ಸಂಪೂರ್ಣ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.